ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ ಶವವನ್ನು ಸಾಗಿಸಲು ಮುಕ್ತಿ ವಾಹನ ಇಲ್ಲದೆ ಜನರು ಪರಿತಪಿಸುತ್ತಿದ್ದು, ಕ್ಷೇತ್ರದ ಶಾಸಕ ಭೀಮಣ್ಣ ನಾಯಕ್ ಆದಷ್ಟು ಬೇಗನೆ ಸಮಸ್ಯೆಯನ್ನು ಸರಿಪಡಿಸಿಕೊಡುವಂತೆ ಜಿಲ್ಲಾ ರೈತ ಸಂಘದ ಮಾಧ್ಯಮ ವಕ್ತಾರ್ ಇಲಿಯಾಸ್ ಇಬ್ರಾಹಿಂ ಸಾಬ್ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದ ಮೂಲಕ ಮನವಿ ಮಾಡಿರುವ ಇಲಿಯಾಸ್ ಇಬ್ರಾಹಿಂ ಸಾಬ್, ತಾಲೂಕಿನಲ್ಲಿ ಮೃತದೇಹವನ್ನು ಅಂತಿಮ ಸಂಸ್ಕಾರಕ್ಕೆ ತೆಗೆದುಕೊಂಡು ಹೋಗಲು ಇಂದಿನ ದಿನದಲ್ಲಿ ಕೆಲವು ಕಡೆಗಳಲ್ಲಿ ಕನಿಷ್ಠ ನಾಲ್ಕು ಜನ ಸಹ ಸಿಗುತ್ತಿಲ್ಲ. ಶ್ರೀಮಂತರು ಆಂಬ್ಯುಲೆನ್ಸಿಗೆ ಸಾವಿರಾರು ಹಣ ನೀಡಿ ಮೃತದೇಹವನ್ನು ಸಂಸ್ಕಾರ ಮಾಡುತ್ತಾರೆ. ಆದರೆ ಬಡವರು ಹಣ ನೀಡದ ಪರಿಸ್ಥಿತಿ ಇದ್ದು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಕಾರಣಕ್ಕಾಗಿ ತಾಲೂಕಿಗೆ ಶಾಸಕರು ಮುಕ್ತಿ ವಾಹನವನ್ನು ನೀಡುವಂತೆ ಇಲಿಯಾಸ್ ಇಬ್ರಾಹಿಂ ಸಾಬ್ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ತುಂಬ ದಿನದ ನಂತರ ಮತ್ತೆ ಲೈವ್ ಬಂದಿದ್ದೀನಿ. ಯಾಕೆ ಬಂದೆ ಅಂದರೆ, ನನಗೆ ಒಂದು ಬೇಜಾರದ ಸಂಗತಿ. ಅದು ಏನಂದರೆ, ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಮುಕ್ತಿ ವಾಹನದ ಭಾಗ್ಯವಿಲ್ಲವೇ ಅಂತ ನಾನು ಶಾಸಕರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಮಯದಲ್ಲಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ನಾವು ಗಮನಿಸ್ತೀವಿ, ಮುಕ್ತಿ ವಾಹನ ಇದೆ. ಆದರೆ ನಮ್ಮ ಸಿದ್ದಾಪುರ ತಾಲೂಕಿಗೆ ಈ ಭಾಗ್ಯ ಇಲ್ವಾ? ಈಗ ಹೇಗಾಗಿದೆ ಅಂದರೆ, ಯಾವುದೋ ಒಂದು ಮನೆಯಲ್ಲಿ ಯಾರೋ ತೀರ್ಕೊಳ್ತಾರೆ, ಮತ್ತು ಆ ತೀರಿದ ವಿಷಯವನ್ನು ತಿಳಿದು ಕುಟುಂಬಸ್ಥರು, ನೆಂಟರು ಮತ್ತು ಅವನ ಆತ್ಮೀಯ ಸ್ನೇಹಿತರು, ಬಂಧು ಬಳಗದವರು ಎಲ್ಲರೂ ಬರ್ತಾರೆ. ಆ ಸಮಯದಲ್ಲಿ ಅವ್ರು ಬಂದು ಅವರಿಗೆ ಆ ಹೂವಿನ ಮಾಲೆ, ಹೂವು ಹಾಕಿ ಅವರು ಅಲ್ಲಿಂದ ಹೊರಡ್ತಾರೆ. ಆದರೆ ಮುಂದೆ ಬರುವ ಪರಿಸ್ಥಿತಿ ಏನಂದರೆ, ಅವರಿಗೆ ಆ ಶರೀರವನ್ನು, ಆ ಹೆಣವನ್ನು ತಗೊಂಡು ಹೋಗಿ ಮಣ್ಣು ಮಾಡಬೇಕು ಅನ್ನೋ ಸಮಯ ಬಂದಾಗ ಅಲ್ಲಿ ಆ ಆ ಹೆಣಕ್ಕೆ ಹೆಗಲು ಕೊಡಲು ನಾಲ್ಕು ಜನನೂ ಇರೋಲ್ಲ, ಆ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾನು ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದ ವತಿಯಿಂದ ಶಾಸಕರಿಗೆ ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ತಾವು ಮನಸ್ಸು ಮಾಡಿದ್ರೆ ಈ ವಿಷಯಕ್ಕೆ ನಾಳೆನೇ ಒಂದು ವಾರದಲ್ಲೂ ಮುಕ್ತಿ ವಾಹನವನ್ನು ನೀವು ಕೊಡ್ತೀರಿ, ಕೊಡ್ಬೋದು ಅನ್ನೋ ಭರವಸೆ ನನಗಿದೆ. ದಯವಿಟ್ಟು ಇದೊಂದು ನಮ್ಮ ಸಿದ್ದಾಪುರಿನ ತಾಲೂಕಿನ ಜನರಿಗೆ ಎಲ್ಲರಿಗೂ ಒದಗಿಸ್ಕೊಡ್ಬೇಕಂತ ನಾನು ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದ ಮಾಧ್ಯಮ ವಕ್ತಾರ ಇಲಿಯಾಸ್ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ I ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.